ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾನು ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುಮುಖ್ಯವಾದ ಪ್ರಶ್ನೆಗಳು, ಅವುಗಳಿಗೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ವಿದ್ಯಾರ್ಥಿಗಳೇ, ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ವೀಡಿಯೋಸನ್ನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಇಲ್ಲಿ ಒಂದು ಪ್ರಶ್ನೆ ಇದೆ, ನಾಲ್ಕು ಅಂಕದ ಪ್ರಶ್ನೆ. ಏನು ಕೇಳ್ತಾರೆ ಅಂತ, ಮನುಷ್ಯನ ಹೃದಯದ ಛೇದ ನೋಟದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತೇಳಿ. ಸೊ ಕ್ವಶನ್ ಡೈರೆಕ್ಟಾಗಿ ಈ ರೀತಿನಾದರೂ ಕೇಳ್ಬೋದು, ಇಲ್ಲ ಮನುಷ್ಯನ ಹೃದಯದ ಛೇದ ನೋಟದ ಅಂದವಾದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತೇಳಿ ನಿಮಗೆ ಭಾಗಗಳ ಹೆಸರುಗಳನ್ನು ಕೊಡಬಹುದು ವಿದ್ಯಾರ್ಥಿಗಳೇ. ನಾನೀಗ ಡೈರೆಕ್ಟಾಗಿ ಕ್ವಶನನ್ನು ಬರೆದೇನೆ. ಸೊ ಸುಲಭವಾಗಿ ನಾವು ಹೃದಯದ ಚಿತ್ರವನ್ನು ಬಿಡಿಸಬೇಕು. ಸೊ ಬಿಡಿಸಿ ಭಾಗಗಳನ್ನ ಗುರುತು ಮಾಡಿದ್ರೆ ಸುಲಭವಾಗಿ ನಾಲ್ಕು ಅಂಕಗಳನ್ನು ಪಡ್ಕೋಬಹುದು. ಸೊ ಬರ್ತಕ್ಕಂಥ ವಿಧಾನವನ್ನು ನೋಡಿ ಸುಲಭವಾಗಿ ನಾವು ಹೃದಯವನ್ನು ಬಿಡಿಸ್ಬೋದು. ಸೊ ಈ ಸ್ಟೆಪ್ಸನ್ನು ಫಾಲೋ ಮಾಡಿದ್ರೆ ಹೃದಯ ಸುಲಭವಾಗಿ ಬಿಡಿಸ್ಬೇಕಾಗತ್ತೆ. ಸೊ ಭಾಗಗಳು ಗುರುತಿಸೋದು ಹೇಗೆ ಅಂತ, ಇದು ಉಚ್ಚ ಅಭಿಧಮನಿ, ಇದು ನೀಚ ಅಭಿಧಮನಿ. ಇವೆರಡು ಅಭಿಧಮನಿಗಳು ಯಾವ ಹೃದಯಕ್ಕೆ ರಕ್ತವನ್ನು ತರ್ತವೆ ಅವು ಅಭಿಧಮನಿಗಳು. ಉಚ್ಚ ಅಭಿಧಮನಿ, ನೀಚ ಅಭಿಧಮನಿ. ಸೊ ಇದು ಸಹ ಪುಪ್ಪುಸಕ ಅಭಿಧಮನಿ, ಇದು ಸಹ ಹೃದಯಕ್ಕೆ ರಕ್ತವನ್ನು ತರುತ್ತೆ. ಈಗ ಅಭಿಧಮನಿಗಳಾಯಿತು. ಇನ್ನು ಅಪಧಮನಿ. ಅಪಧಮನಿ ಅಂದರೆ ಹೃದಯದಿಂದ ರಕ್ತವನ್ನು ಒಯ್ತಕ್ಕಂಥ, ಹೃದಯದಿಂದ ರಕ್ತವನ್ನು ಒಯ್ತವೆ. ಸೊ ಇದೇ ನೋಡಿ, ಇದು ಪುಪ್ಪುಸಕ ಅಪಧಮನಿ, ಸೊ ಇದು ಮಹಾ ಅಪಧಮನಿ. ಹಾಗೆ ಇದು ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ, ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ. ಸೊ ಮಧ್ಯೆ ಇದೆಯಲ್ಲ, ಇದು ಸೆಪ್ಟಮ್, ವಿಭಜಿಸುವ ಭಿತ್ತಿ ಅಂತೇಳಿ ಕರೀತಾರೆ. ಸೊ ಇದು ಮನುಷ್ಯನ ಅಥವಾ ಮಾನವನ ಹೃದಯದ ಛೇದ ನೋಟದ ಚಿತ್ರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಬಿಡಿಸ್ತಕ್ಕಂಥ ವಿಧಾನ ಸುಲಭವಾಗಿದೆ. ಸೊ ಎರಡು ಲೈನನ್ನು ಫಸ್ಟು ಈ ರೀತಿ ಹಾಕೋಬೇಕು, ಮತ್ತು ಮೇಲೆ ಈ ರೀತಿ ಒಂದು ಲೈನನ್ನು ಹಾಕಬೇಕು. ಸೊ ಅದ್ರ ಮೇಲೆ ಡಬಲ್ ಲೈನನ್ನು ಹಾಕಬೇಕಾಗತ್ತೆ. ಸೊ ಡಬಲ್ ಲೈನನ್ನು ಹಾಕಿ, ಸೊ ಇಲ್ಲಿ ಸ್ವಲ್ಪ ಗ್ಯಾಪನ್ನು ಬಿಡಿ. ಸೊ ಇಲ್ಲಿ ಆರು ಸರ್ಕಲ್ ಹಾಕಿ ಈ ರೀತಿ ನಾಲ್ಕು ಪುಪ್ಪುಸಕ ಅಭಿಧಮನಿಗಳನ್ನು ಬಿಡಿಸಿ. ಸೊ ಇಲ್ಲಿ ಮೇಲೆ ಒಂದು ಉಚ್ಚ ಅಭಿಧಮನಿ, ಕೆಳಗೆ ಒಂದು ನೀಚ ಅಭಿಧಮನಿನ ಬಿಡಿಸಿ. ಸೊ ಇಲ್ಲಿ ಅಶುದ್ಧ ರಕ್ತ ಇರುತ್ತೆ, ಕಾರ್ಬನ್ ಡೈಆಕ್ಸೈಡನ್ನು ಹೊಂದಿರತಕ್ಕಂಥ ರಕ್ತ. ಸೊ ಇದು ಪುಪ್ಪಸಕ ಅಪಧಮನಿಗಳ ಮೂಲಕ ಶ್ವಾಸಕೋಶಕ್ಕೆ ಹೋಗುತ್ತೆ. ಸೊ ಅಲ್ಲಿ ಹೋಗಿ ಅಲ್ಲಿ ಆಕ್ಸಿಜನ್ ತಗೊಂಡು ಪುಪ್ಪುಸಕ ಅಭಿಧಮನಿಗಳ ಮೂಲಕ ಎಡ ಹೃತ್ಕರ್ಣಕ್ಕೆ ಬರುತ್ತೆ. ಸೊ ಎಡ ಹೃತ್ಕರ್ಣದಲ್ಲಿ ಆಕ್ಸಿಜನ್ ಸಹಿತ ರಕ್ತ ಇರುತ್ತೆ. ಸೊ ಈ ಆಕ್ಸಿಜನ್ ಸಹಿತ ರಕ್ತ ಎಡ ಹೃತ್ಕುಕ್ಷಿಯಿಂದ ದೇಹದ ಎಲ್ಲ ಭಾಗಗಳಿಗೂ ಮಹಾ ಅಪಧಮನಿಯ ಮೂಲಕ ದೇಹದ ಎಲ್ಲ ಭಾಗಗಳಿಗೂ ಹೋಗುತ್ತೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಎಕ್ಸಾಮಲ್ಲಿ ಏನು ಕೇಳ್ತಾರೆ ಅಂದರೆ, ಮನುಷ್ಯನ ಹೃದಯದ ಛೇದ ನೋಟದ ಅಂದವಾದ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಿ ಅಂತ ಕೇಳ್ತಾರೆ. ನೀವು ಒಂದು ಫೈವ್ ಟು ಸಿಕ್ಸ್ ಟೈಮ್ಸನ್ನು ಮನೇಲಿ ಪ್ರಾಕ್ಟೀಸ್ ಮಾಡಿದರೆ ಈ ಒಂದು ಪ್ರಶ್ನೆಗೆ ಸುಲಭವಾಗಿ ನೀವು ಉತ್ತರವನ್ನು ಬರಿಬಹುದು ವಿದ್ಯಾರ್ಥಿಗಳೇ. ಇದೇ ರೀತಿ ಅನೇಕ ಪ್ರಶ್ನೆಗಳು ಬರ್ತವೆ, ಹಾಗೆ ಪ್ರತಿಯೊಂದು ಪ್ರಶ್ನೆಗಳನ್ನು ಕಲಿಯುತ್ತಾ ಹೋಗೋಣ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುಮುಖ್ಯವಾದ ಪ್ರಶ್ನೆಗಳನ್ನು ನಾನು ವಿಡಿಯೋ ಮಾಡಿ ಹಂತ ಹಂತವಾಗಿ ಬಿಡುತ್ತೇನೆ. ಸೊ ನೀವು ಫಾಲೋ ಮಾಡಿದರೆ, ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ನೀವು ನೋಟಿಫಿಕೇಷನ್ಸನ್ನು ನೋಡೋದ್ರ ಮೂಲಕ ಹೊಸ ಹೊಸ ಕಲಿಕಾಂಶಗಳನ್ನು ಕಲಿಬಹುದು ವಿದ್ಯಾರ್ಥಿಗಳೇ. So thank you for watching this video.